ಇಲ್ಲಿಂದ ಹೋಗಿ ಸ್ವಲ್ಪ ಬೆಂಡ್ ಹೊಡೆದ್ರೆ ಆದಿಯೋಗಿ ಹೋಗ್ತೀವಿ ನಾವು ಈ ಕಡೆ.
ಕೇರಳ ಬಾರ್ಡರ್ ಫುಲ್ ನಾವು ಇವತ್ತು ಕೇರಳದಲ್ಲಿ ಹೊಡಿಲಿಕ್ಕುಂಟು. ಒಂದು ತ್ರೀ ಫಿಫ್ಟಿ ಕಿಲೋಮೀಟರ್ ಕೇರಳದಲ್ಲಿ ಹೋಗ್ಲಿಕ್ಕೆ ಇವತ್ತು.
ಇನ್ನೊಂದ್ಸರಿ ಹೇಳಿ, ಮಣ್ಣಿನ ಮಗ.
ಮಣ್ಣಿಂದ ಬಂದವ್ರು ಮಣ್ಣಿಗೆ ಸೇರ್ಬೇಕು ಅಂತ.
ಅಯ್ಯೋ ಅಯ್ಯೋ ಅಯ್ಯೋ, ಬ್ರೋ ಟಚ್ ಆಯ್ತಾ? ಈ ಹುಷಾರ್, ಇರ್ಲಿ ಬಿಡಿ, ಇರ್ಲಿ ಬಿಡಿ.
ಹೆಸರೆಂತ ಅದು? ಅಯ್ಯೋ, ಮುಂದೆ ಪೆಟ್ರೋಲ್ ಖಾಲಿ ಆಯಿತು. ಇದು ನಾಲ್ಕನೇ ಟ್ಯಾಂಕ್ ಫುಲ್ ಮಾಡಿಸ್ತಾ ಇರೋದು. ಎಲ್ಲರೂ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಇವರು ನಾನು ಮಾತ್ರ. ಕರ್ನಾಟಕ ರೀಚ್ ಆಗಿದ್ದೀವಿ. ಟೈಮ್ ಹನ್ನೆರಡು ಹತ್ತು. ಈಗಲೇ ಎಷ್ಟಾಯಿತು ಅಮೌಂಟ್ ಎಲ್ಲ ಎಷ್ಟಾಯ್ತು ಅಂತ ಈಗಲೇ ತೋರಿಸ್ಬಿಡ್ತೀನಿ ನಿಮ್ಗೆ ಕರೆಕ್ಟಾಗಿ. ಇನ್ನು ಮನೆಗೆ ಇಲ್ಲಿಂದ ಐದು ಕಿಲೋಮೀಟರ್. ಇವತ್ತು ಐದುನೂರ ಎಪ್ಪತ್ತ ಐದು ಕಿಲೋಮೀಟರ್ ಓಡಿಸಿ ಸ್ಟೇ ಆಗಿದೆ. ಯಾರು ಮಾರ್ರೆ ಅವರು? ಫುಲ್ ಎಂಡ್ ತನಕ ನೋಡಿ.
ಡೇ ಫೋರ್ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಫೈನಲ್ ಡೇ, ಅಂದರೆ ನಮ್ಮದು ರೈಡ್ ಇದು ಕಂಪ್ಲೀಟ್ ಆಗಿದೆ ಇವತ್ತು. ಅಂದರೆ ನಿನ್ನೆ ಕಂಪ್ಲೀಟ್ ಆಗಿದೆ. ಇವತ್ತು ನಾವು ಹೋಗೋದು, ಮನೆ ಹೋಗೋದು. ಫೋರ್ ಫಿಫ್ಟಿ ಕಿಲೋಮೀಟರ್ ಹೊಡಿಬೇಕು ಇವತ್ತು ನಾವು. ಮೊನ್ನೆ ಬಂದಾಗ ಫೋರ್ ಫಿಫ್ಟಿ ಸಿಕ್ಸ್ ಕಿಲೋಮೀಟರ್ ಹೊಡೆದಿದ್ವಿ. ಇವತ್ತು ಸ್ವಲ್ಪ ಒಂದು ಆರು ಕಿಲೋಮೀಟರ್ ಹತ್ರ ಆಗಿದ್ವಿ. ಯಾಕಂದ್ರೆ ಆದಿಗೆ ಬಂದಿದ್ದಲ್ಲ, ಸ್ವಲ್ಪ ಆಚೆ ಈಚೆ ಏನೋ ಆಗಿ ಫೋರ್ ಫಿಫ್ಟಿ ಸಿಕ್ಸ್ ಏನೋ ಇದೆ ಟೋಟಲ್ ಇವತ್ತು ಇಲ್ಲಿಂದ ಹೋಗೋಕ್ಕೆ. ಫೋರ್ ಫಿಫ್ಟಿ ಒನ್ ಕಿಲೋಮೀಟರ್ ಇದೆ. ಈ ವಿಡಿಯೋ ದೊಡ್ಡದಾಗಲ್ಲ, ಇಷ್ಟು ಮೂರು ದಿನದ, ಇವತ್ತು ನಾಲ್ಕು ದಿನದ, ಇವತ್ತು ಟೋಟಲ್ ಇವತ್ತಿಗೆ ನಾಲ್ಕು ದಿನ ಆಗ್ತದೆ. ನಾಲ್ಕು ದಿನದಲ್ಲಿ ಇದೇ ವಿಡಿಯೋ ಚಿಕ್ಕದಿರುತ್ತೆ. ಯಾಕಂದ್ರೆ ಏನು ತೋರ್ಸಕ್ಕೆ ಏನಿರಲ್ಲ, ತೋರ್ಸಕ್ಕಿದ್ರೆ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ. ಯಾಕಂದ್ರೆ ಮೆಮೊರಿ ಫುಲ್ ಆಗಿದೆ. ಜಸ್ಟ್ ಮೂರು ದಿನದ ವಿಡಿಯೋಗೆ ಅರವತ್ತೈದು ಜಿ ಬಿ ಆಗಿದೆ ಫುಲ್. ಇನ್ನೊಂದು ಐದಾರು ಜಿ ಬಿ ಅಷ್ಟೇ ಉಳಿದಿರೋದು. ಅಷ್ಟರಲ್ಲಿ ವಿಡಿಯೋ ಮಾಡ್ಬೇಕಿದೆ ಕಂಪ್ಲೀಟ್ ಆಗಿ. ಅದಕ್ಕಿಂತ ಮುಂಚೆ ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಈ ಕೆಲಸ ನಡೀತಾ ಇದೆ ಕೆಳಗಡೆ, ಅದಕ್ಕೆ ಸೌಂಡ್ ಬರ್ತಾ ಇದೆ. ಅಯ್ಯೋ, ಓ ಫೋನ್ ಬೀಳ್ತಿತ್ತು, ಜಸ್ಟ್ ಮಿಸ್. ಅಷ್ಟೇ, ಪ್ಯಾಕಪ್ ಎಲ್ಲ ಆಗ್ತಿದೆ. ಇಲ್ಲಿಂದ ಹೋಗಿ ಸ್ವಲ್ಪ ಬೆಂಡ್ ಹೊಡೆದ್ರೆ ಆದಿಯೋಗಿ ಹೋಗ್ತೀವಿ ನಾವು ಈ ಕಡೆ ಸೈಡಲ್ಲಿ. ಓಕೆ, ಸೂಪರ್ ಇದೆ ಕ್ಲೈಮೇಟ್ ಎಲ್ಲ ಸೂಪರ್ ಇದೆ. ಹೋಗೋಕ್ಕೆ ಮನಸ್ಸಿಲ್ಲ, ಆದ್ರೆ ಏನು ಮಾಡಬೇಕು, ಹೋಗ್ಲೇಬೇಕಾಗ್ತದೆ. ನೆಕ್ಸ್ಟ್ ಇನ್ನೊಂದು ಸರಿ ಇದ್ದಾಗ ಬಂದೇ ಬರ್ತೀನಿ. ನೆಕ್ಸ್ಟ್ ಟೈಮ್ Tamil Nadu ತುಂಬ ಇಷ್ಟ ಆಯಿತು. ನೋಡ್ತಾ ಇದ್ವಲ್ಲ ನಾವು ಇನ್ನೊಂದು ಸ್ಟೇಟಲ್ಲಿ ಹೇಗಿರುತ್ತೆ ಎಲ್ಲ ಅಂತ ಗೊತ್ತಾಯ್ತು. ಈಗ ಸ್ಟೇಟಿಂದ ಇನ್ನೊಂದು ಸ್ಟೇಟಿಗೆ ಹೋದ್ರೆ ಎಷ್ಟು ಡಿಫ್ರೆಂಟ್ ಆಗಿರುತ್ತೆ ಎಲ್ಲ ಸ್ಟೇಟ್. ನಮ್ಮ ಸ್ಟೇಟ್ ಥರನೇ ಇರ್ತದೆ, ಅದು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ ಕಲ್ಚರ್, ಅಲ್ಲಿ ಒಂದು ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಬಾತ್ರೂಮ್ ಹೋಗಿದ್ದಾರೆ, ಅಲ್ಲಿ ಫೇಸ್ ವಾಶ್ ನಡೀತಿದೆ. ಇಲ್ಲಿ ಗೇಮ್ ಆಡ್ತಾ ಇದ್ದಾರೆ ಕುತ್ಕೊಂಡು. ಗೇಮ್ ಆಡ್ತಾ ಇದ್ದಾರೆ, ಏನು ಮಾಡ್ತಾರೆ ಗೊತ್ತಿಲ್ಲ. Bro good morning. Hi bro, good morning. ಅವ್ರು ಝೂಮ್ ಮಾಡಿ ತೋರಿಸ್ತೀನಿ. ಇನ್ನೊಬ್ಬ ಇಲ್ಲಿ ಕೂತ್ಕೊಂಡಿದ್ದಾನೆ, ಬನ್ನಿ. ಇನ್ನೊಬ್ಬ ಇಲ್ಲಿದ್ದಾನೆ ಸಂದಿಲ್. ಗುಡ್ ಮಾರ್ನಿಂಗ್ ಬ್ರೋ, ಏನು ಮಾಡ್ತಿದ್ದೀರಾ? ಎಂತ ಇಲ್ಲ, ಫೋನ್ ಆಯ್ತಲ್ಲ ಬ್ರೋ, ಲಾಸ್ಟ್ ಡೇ ಹೆಂಗ ಅನಿಸ್ತಾ ಇದೆ?
ನಾಳೆ ಕೆಲ್ಸಕ್ಕೆ ಹೋಗ್ಬೇಕು.
ಹೌದಾ? ಈಗ ನಾನು ಒಬ್ಬನೇ ಈಗ ಫ್ರೆಶ್ ಅಪ್ ಆಗಿಲ್ಲ, ಅವರೆಲ್ಲ ಫ್ರೆಶ್ ಅಪ್ ಆದ್ರು ಆಲ್ರೆಡಿ. ಅವರೊಬ್ರು ಇದ್ದಾರೆ ಈಗ, ಆಮೇಲೆ ನಾನು ನೋಡಿ. ಅದಕ್ಕೆ ನಿದ್ದೆಗಣ್ಣರ ಥರ ಕಾಣ್ತಿಲ್ಲ ನಾನು, ಫುಲ್ ನಿದ್ದೆಗಣ್ಣಿದೆ ಕಣ್ಣು ಅಷ್ಟೇ. ಫೋರ್ ಫಿಫ್ಟಿ ಕಿಲೋಮೀಟರ್ ಬೇಕಲ್ಲ, ಅದೇ ಯೋಚನೆ ಮಾಡ್ತಾ ಇರೋದು ಹೆಂಗಾಗ್ತದೆ ಅಂತ. ಬೈಕ್ ಓಡ್ಸಕ್ ಬಂದಿಲ್ಲ, ಲೆಗ್ ಪೇನ್ ಸ್ಟಾರ್ಟ್ ಆಗ್ತದೆ ಜೋರಾಗಿ, ಕುತ್ಕೊಂಡು ಕುತ್ಕೊಂಡು ಕುತ್ಕೊಂಡು. ನಿಂತ್ಕೊಂಡ್ರು ಕೂಡ ಇವಾಗ ರಾತ್ರಿ ಹತ್ತು ಗಂಟೆಗೆ ರೀಚ್ ಆಗೋದು, ಹನ್ನೊಂದು ಗಂಟೆಗೆ. ಅವನು ರಾತ್ರಿ ಎಷ್ಟು ಗಂಟೆ ರೀಚ್ ಆಗ್ತೀವಿ ಅಂತ. ಓಕೆ, ಫ್ರೆಶ್ ಅಪ್ ಎಲ್ಲ ಆಗ್ತದೆ ಮತ್ತೆ. ಆಯ್ತು, ಪ್ಯಾಕಪ್ ಎಲ್ಲ ಆಯ್ತು, ಹೊರಡ್ತಾ ಇದ್ವಿ.
Shravan bhai, Shravan bhai good morning. Good morning all. ಎಲ್ಲರೂ ಹೋಗಿದ್ದಾರೆ, ನಾನು ಮತ್ತೆ ಶ್ರವಣ್ ಭಾಯ್ ಮಾತ್ರ ಇರೋದು. ನೋಡಿ ಹೋಗೋಣ ಕೆಳಗಡೆ, ಪ್ಯಾಕ್ ಮಾಡ್ಬೇಕು ಗಾಡಿಗೆ. ಗಾಡಿ ನೋಡಿ ಎಲ್ಲರದು ಪ್ಯಾಕ್ ಆಯಿತು ಈಗ. ಅವಂದು ಅವಂದು ಎಲ್ಲರದು ಲೈನ್ ಪ್ಯಾಕ್ ಆಗಿದೆ. ಇಲ್ಲಿ ಹೋಟ್ಲ್ ಇದೆಯಲ್ಲ, ಏನು ಹೇಳಿದ್ರಿ ಬ್ರೋ? ಕಾಫಿ ಮತ್ತೆ ಕಾಫಿ ಟೀ ಅಷ್ಟೇ ಅಲ್ಲ, ತಿಂಡಿ ಎಲ್ಲಿ ಮಾಡೋಣ ಹೋಗಿ? ಹಾಂ, ಕಾಫಿ ಟೀ ಇಲ್ಲಿ ಕೆಳಗಡೆ ಶಾಪ್ ಉಂಟಲ್ಲ ನಮ್ಮದು. ನಾವು ಮೇಲಿದ್ವಿ, ಇಲ್ಲಿ ಅಪಾರ್ಟ್ಮೆಂಟ್ ಮೇಲಲ್ಲಿದ್ವಿ. ಇಲ್ಲಿಂದ ಓಡಾಡಿದ್ರೆ ಆಯಿತು. ಕೆಳಗಡೆನೆ ಹೋಟ್ಲ್ ಇದೆ. ಇದೇ ರೋಡಲ್ಲಿ ಹೋದ್ರೆ ಆದಿ ಹೋಗಿ ಜಸ್ಟ್ ಒಂದು ಟೂ ಕಿಲೋಮೀಟರ್ಸ್ ಅಲ್ಲ ಇಲ್ಲಿಂದ.
ಮೂರು ಹೇಳಿದ್ಯಾ ನಾ ಕಾಫಿ?
ಎಷ್ಟು ಕಿಲೋಮೀಟರ್ ಇಲ್ಲಿಂದ ಆದಿ ಹೋಗಿ? ಹಾಂ, ಟೂ ಕಿಲೋಮೀಟರ್ಸ್ ಇಲ್ಲಿಂದ ಹಿಂಗೆ ಹೋದ್ರೆ ಅಷ್ಟೇ. ಹೋಗೋಣ, ತಿಂಡಿ ಗಿಂಡಿ ಮಾಡಿ. ಲೊಕೇಶನ್ ಮನೆಗೆ ಸೀದಾ ಮನೆಗೆ ಆಗಲ್ಲ ಬ್ರೋ, ಫೋರ್ ಫಿಫ್ಟಿ ಕಿಲೋಮೀಟರ್ ಇದೆ ಹೋಗ್ಲಿಕ್ಕೆ. ಹಾ,
ನಮ್ಮ ಊರಿನ ಕಡೆಗೆ ಪಯಣ.
ಪಯಣ ಅಷ್ಟು ಸುಲಭ ಅಲ್ಲ, ಜಾಸ್ತಿ ಲಾಂಗ್ ಇದೆ. ಎಲ್ಲ ರೆಡಿಯಲ್ಲಿ ಹೋಗ್ಬೇಕು ಇವತ್ತು. ಮಳೆ ಬರ್ಲ ಅಂದ್ರೆ ಸಾಕು ಇವತ್ತು, ಇಲ್ಲಾಂದ್ರೆ ಎಲ್ಲ ಹೇಳಿದ್ನಲ್ಲ ಬ್ಯಾಗ್ ಬ್ಯಾಗ್ ಇಲ್ಲ, ಬ್ಯಾಗ್ ಪ್ಯಾಕಪ್ ಇದೆ, ನಾವೆಲ್ಲ ಒದ್ದೆ ಆಗ್ಬಿಡ್ತೀವಿ ಅಷ್ಟೇ. ನಡೀರಿ ಹೋಗೋಣ, ಇನ್ನು ಅಲ್ಲಿ ಸಿಗ್ತೀವಿ ನಿಮ್ಗೆ ಇನ್ನು ಮುಂದೆ ಹೋಗ್ತಾ ಹೋಗ್ತಾ. ವಿಡಿಯೋ ದೊಡ್ಡ ಮಾಡಲ್ಲ ಮಾರ್ರೆ ಇದು, ಯಾಕಂದ್ರೆ ಮೆಮ್ರಿ ಇಲ್ಲ, ಆದಷ್ಟು ನಾನು ಕಂಟ್ರೋಲ್ ಮಾಡೋದು ಮಾತಾಡೋದಿಲ್ಲ. ಓಕೆ, ಪೆಟ್ರೋಲ್ ಬಂಕಲ್ಲಿ ನಿಂತ್ಕೊಂಡು ನೋಡಿ, ಒಂದು ಮೂವತ್ತೈದು ಕಿಲೋಮೀಟರ್ ಹತ್ರ ಹತ್ರ ಬಂದ್ವಿ, ಫುಲ್ ಟ್ಯಾಂಕ್ ಮಾಡಿದ್ವಿ. ನಿಮ್ಮ ಟ್ಯಾಂಕ್ ಫುಲ್ ಉಂಟಾ ಗಾಡಿದು?
ಫುಲ್ ಉಂಟು.
ಹಾಂ, ಅವ್ರದ್ದು ಫುಲ್ ಇದೆ.
ಕೇರಳ ಹೋಗುದು.
ಹಾಂ, ಕೇರಳ ಕೇರಳ ಬೌಂಡರ್ ಫುಲ್. ನಾವು ಇವತ್ತು ಕೇರಳದಲ್ಲಿ ಹೊಡಿಲಿಕ್ಕೆ ಉಂಟು. ಒಂದು ತ್ರೀ ಫಿಫ್ಟಿ ಕಿಲೋಮೀಟರ್ ಕೇರಳದಲ್ಲೇ ಹೋಗ್ಲಿಕ್ಕೆ ಇವತ್ತು. ಕೇರಳದಿಂದ ನಾವು ಮತ್ತೆ director Karnataka boundary entry. Helmet ಹಾಕೊಂಡ್ರೆ ಮಾತು ಬರಲ್ಲ, ಇಲ್ಲಿ ನೋಡಿ ಇಲ್ಲಿ ಟಚ್ ಆಗ್ತದೆ, ಆಗ್ತದೆ. ನಡೀರಿ ಇನ್ನು ಬ್ರೇಕ್ಫಾಸ್ಟಿಗೆ ಹೋಗೋಣ. ಎಲ್ಲಿ ಎಂಟ್ರಿ ಆದ್ ಬ್ರೋ ನಾವೀಗ? ಕೇರಳ ಎಂಟ್ರಿ ಆದ್ವಾ?
ಹಾ ಹೌದು ಸರ್.
ಯಾವ್ದು ಅದು ಹೆಸರು ಹೇಳಿ ಮಾರ್ರೆ, ಹೆಸರು ಬರ್ತಾ ಇಲ್ಲ.
ವಳಯಾರ್ ಸರ್, ವಳಯಾರ್.
ಒಳಯರ್.
ಹಾ, Kerala Tamil Nadu border.
ಓ Okay okay, ನೀವು ಕೇರಳದ ಇದ್ರಲ್ಲಿ ಮಾತಾಡ್ಬೇಕು, ಮಲಯಾಳಲ್ಲಿ ಮಾತಾಡ್ಬೇಕು ನೀವೀಗ.
ಹಾ, ಎಂದ ಚೇಟ ಮನೆ.
ಹಾ, ಅಷ್ಟೇ ಅಷ್ಟೇ. ಬ್ರೋ ಯಾಕೆ ಅಲ್ಲಿ ತಿಂಡಿ ತಿನ್ಲಿಕ್ಕ ಸ್ಟಾಪ್? ಬ್ರೋ ಹಿಡ್ಕೊಳ್ಳಿ ಸ್ವಲ್ಪ, ಹೆಲ್ಮೆಟ್ ಹಿಡ್ಕೊಳ್ಳಿ. ಒಳಯಾರ್ ಅಂತೆ, ಒಳಯಾರ್.
ഞങ്ങളിപ്പോ കേരളത്തിലുണ്ട്. ഞങ്ങളിപ്പോ കേരളത്തിലുണ്ട്.
ಟ್ರಾನ್ಸ್ಲೇಟರ್ ತಗೊಂಬಂದೇನೋ, ಕನ್ನಡದಲ್ಲಿ ಹೇಳ್ತೀವಿ ಈಗ ಮಲಯಾಳ ಟ್ರಾನ್ಸ್ಲೇಟ್ ಮಾಡ್ತಾರೆ.
ഞങ്ങള് ബ്രേക്ക്ഫാസ്റ്റ് അയച്ച് പിന്നെ എവിടെ പോയി?
ಇವ ಯಾರೇ?
പാരഗോൺ റെസ്റ്റോറൻറ്റ്
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ?
ಎಲ್ಲ ಏನೇನೋ ಮಾತಾಡ್ತಾರೆ, ಏನೋ ಅರ್ಥ ಆಗ್ತಿಲ್ಲ. ಅಲ್ಲೊಂದು Mountain ನೋಡಿ ಮುಂದೆ ಹೆಂಗಿದೆ. ಹಾ, ನಾವ್ ವಿಡಿಯೋ ಮಾಡೋಗ್ಲೇ ಕಾಲ್ ಬರ್ತದೆ ಮಾರ್ರೆ, ಸಾಕಾಗ್ಬಿಟ್ಟಿದೆ. ಯಾರಿದು? ಮರ್ಸಲಿಸ್ ಆರ್ಡರ್ ಅಂತೆ. ಹಾ, ಇಂಡಿಯಾ ಏನು ಸರ್ ಟೀ ಕುಡಿಲಿಕ್ಕೆ ಈಗ? ಬ್ರೇಕ್ಫಾಸ್ಟ್ ಎಂತ?
ബ്രേക്ക്ഫാസ്റ്റ് ಲೈಟ್ ಆಗಿ
ಮೋಳೆ ಮೋಳೆನ ಎಂತ? ಮೋನೆ ಮೋನೆ Butter fry butter fry ಎರಡು ಆರ್ಡರ್ ದೋಸೆ ರೆಡಿ ಆಗ್ತಿದೆ.
ಮೇಲೆ butterfly butterfly.
ದೋಸೆ ಆರ್ಡರ್ ಕೊಟ್ಟದ್ದು, ದೋಸೆ ಮತ್ತೆ ಹಾಫ್ ಬಾಯ್ಲ್ಡ್, ನಮ್ಮದು ಕೇರಳ ಸ್ಟೈಲ್. ಎಲ್ಲ ವೇಟ್ ಮಾಡ್ತಾರೆ. ಹ್ಮ್ ನಾನಿಲ್ಲಿ ವೇಟ್ ಮಾಡ್ತೇನೆ. ಯಾವ ಥರ ಟೇಸ್ಟ್ ಸ್ಟೈಲ್ ಗೊತ್ತಿಲ್ಲ, ನೋಡೋಣ.
ಮಣ್ಣಿನ ಎಂತ ಎಂತ ಇನ್ನೊಂದ್ಸರಿ ಹೇಳಿ ಬ್ರೋ. ಮಣ್ಣಿನ ಮಗ ಕಮಲ್ ಬಾಯ್, ಇನ್ನೊಂದ್ಸರಿ ಹೇಳಿ, ಮಣ್ಣಿನ ಮಗ. ಮಣ್ಣಿಂದ ಬಂದವ್ರು ಮಣ್ಣಿಗೆ ಸೇರ್ಬೇಕು, ಮಣ್ಣಿಂದ ಬಂದವ್ರು ಮಣ್ಣಿಗೆ ಸೇರ್ಬೇಕು, ಮಣ್ಣಿಂದ ಬಂದವ್ರು ಮಣ್ಣಿಗೆ ಸೇರ್ಬೇಕು. ಅಯ್ಯೋ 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 ಬ್ರೋ, ಟಚ್ ಆಯ್ತಾ? ಏ ಹುಷಾರ್, ಇರ್ಲಿ ಬಿಡಿ, ಇರ್ಲಿ ಬಿಡಿ. ಅರ್ಥ ಆಗ್ಲಿಲ್ಲ ಆದ್ರೂ ಮಾತ್ರ ನಮಗೂ ಅರ್ಥ ಆಗ್ಲಿಲ್ಲ. Okay okay, dosa dosa dosa. ಹ್ಮ್ ಓ, ಎಂತ ಸ್ಮೂತ್ ಇದೆ. ಒಳ್ಳೆದ.
ಕಬ್ನಾಲ್ ಕುಡಿ. Warm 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 okay warm one bottle.
One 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 litre.
ಅವರು ಮೂರು ಜನ ಆಲ್ರೆಡಿ ಹೋಗಿದ್ದಾರೆ, ನಾವು ಮೂರು ಜನ ಮಾತ್ರ ಇದ್ವಿ. ತುಂಬಾ ಬಾಯಾರಿಕೆ ಆಯ್ತು. ಹಾಗೆ ಗಾಡಿ ಒಂದು ಒನ್ ಟ್ವೆಂಟಿ ಫೈವ್ ಕಿಲೋಮೀಟರ್ ತನಕ ಗಾಡಿ ಹೊಡೆದ್ವಿ ಬೆಳಗ್ಗೆಯಿಂದ. ಈಗ ನೋಡಿ ಕಬ್ನಲ್ಲಿ ಕುಡಿತಾ ಇದೀವಿ. ಆಗ್ತಾ ಇಲ್ಲ, ಫುಲ್ ಬಿಸಿ ಬಿಸಿ ಮಾರ್ರೆ, ಸಾಕಾಗ್ಬಿಡ್ತೀವಿ. ಹಾ, ಈಗ ನಾವು ಕೇರಳದಲ್ಲಿ ಇದ್ದೀವಿ, ಕೇರಳದಲ್ಲಿ ಕರೆಕ್ಟ್ ಎಕ್ಸಾಕ್ಟ್ ಕೇರಳದಲ್ಲಿ ಒಳಗಡೆ ಈಗ ಕೇರಳದಲ್ಲಿ. ನೀವು ಫೇಮಸ್ ಅಂತ ಕರ್ಕೊಂಡ್ ಬಂದಿದ್ರ ಮಾರ್ರೆ, ಆ ಹೋಟೆಲ್ ಬೋರ್ಡು ಕಾಣ್ತಿಲ್ಲ ಇಲ್ಲಿ. ಆ ಅಲ್ಲಿದೆ ನೋಡಿ. ಹಾ, ಇಲ್ಲಿ ಒಳಗಡೆ ತೋರಿಸ್ತೇನೆ. ಏನ್ರು ಇಷ್ಟು ರಶ್ ಇದೆ, ಕ್ಯೂ ಅಲ್ಲಿ ನಿಂತ್ಕೊಂಡು ಊಟ ಮಾಡ್ತಾ ಇದ್ದಾರೆ ಮಾರ್ರೆ ಅಲ್ಲಿ. ಈಗ ನೋಡಿ ಎಷ್ಟು ರಶ್ ಇದೆ ಅಂತ. ಇಲ್ಲಿ ಫುಲ್ ರಶ್ ಒಳಗಡೆ. ಅದು ಅಲ್ಲಿ ಎಂಟ್ರೆನ್ಸ್ ಇದೆ ಮುಂದೆ, ಆ ಗಾಡಿ ಬರ್ತಾ ಇದೆ ಅಲ್ಲಿ. ನೋಡೋಣ ಏನ್ ಫೇಮಸ್ ಅಂತ ಗೊತ್ತಿಲ್ಲ, ಇವರೇ ಕರ್ಕೊಂಡ್ ಬಂದದ್ದು. ಯಾರು? ಅವನ ಹತ್ರನೇ ಕೇಳೋಣ. ಹೋಟ್ಲ್ ಹೆಸರು ಎಂತ ಅದು?
ಪ್ಯಾರಾಗಾನ್.
ಎಷ್ಟು ಎಂತ ಇಷ್ಟು ಫೇಮಸ್ ಅಲ್ಲಿ ನೋಡಿ, ಎಷ್ಟು ಜನ ಇದ್ದಾರೆ ಕ್ಯೂ ಅಲ್ಲಿ ತಿಂತ ಇದ್ದಾರೆ ಮಾರ್ರೆ. ಏನ್ ಫೇಮಸ್ ಇಲ್ಲಿ ಗೊತ್ತಿಲ್ಲಲ್ಲ. ಕೇರಳದ್ದು ಫೇಮಸ್ ಅಲ್ಲ. ಓ ಕೇರಳ. ಇನ್ನೊಂದು ಟೂ ಹಂಡ್ರೆಡ್ ಕಿಲೋಮೀಟರ್ ಉಳಿತಾ ಅಂತ ಮತ್ತೆ ಹೇಳ್ತೀನಿ. ಊಟ ಮಾಡಿ ಬನ್ನಿ. ಏನೋ ಫೇಮಸ್ ಇದೆ ಅಂತ, ಇಷ್ಟು ರಶ್ ಇದೆ ಅಂತ ನಮಗೂ ಗೊತ್ತಿಲ್ಲ. ಕೇರಳದ ಫೇಮಸ್ ಏನೋ ಟ್ರೈ ಮಾಡೋಣ. ಫೋರ್ಟಿ ಫೈವ್ ಫಿಫ್ಟಿ ಮಿನಿಟ್ಸ್ ಕಾದ್ವಲ್ಲ. ಹ್ಞೂ ಎಂತ ಆವಾಗಲೇ ಹೇಳಿದ್ದು.
ಇಲ್ಲ, ಫಿಫ್ಟಿ ಮಿನಿಟ್ಸ್
ಆಯ್ತು, ಒಂದು ಫೋರ್ಟಿ ಫೈವ್ ಫಿಫ್ಟಿ ಮಿನಿಟ್ಸ್ ಆಗ್ಲಿಕ್ಕೆ ಬಂತೀಗ.
ಇಲ್ವಾ? ಎಂತ ಫಿಫ್ಟಿ ಮಿನಿಟ್? ನಾವು ಬಂದದ್ದೇ ಮೂರುವರೆಗೆ, ಮೂರು ನಲವತ್ತೈದಕ್ಕೆ.
ಹಾಂ ಹಾಂ ಮೂರು ಮೂವತ್ತೈದು ನಾನು ನೋಡುವಾಗ. ನಾನು ಆವಾಗಲೇ ಟೈಮ್ ತೋರಿಸಿದ್ದೀನಿ. ಸಿಕ್ತು ಮಾರಿ, ಹೆಂಗಾಗ್ಲಿ ಸೂಪರ್ ಇದೆ ಮಾತ್ರ.
ನೋ ಎಂಟ್ರಿ
ಫುಲ್ ರಶ್ ಇದೆ ಒಳಗಡೆ ಕೂಡ.
menu.
ನೋಡೋಣ ತಡಿ ಏನೇನು ಬರ್ತದೆ ಅಂತ. ಸ್ಪೆಷಲ್ ನಮ್ಮದು Kerala special
Mutton.
Mutton.
What you recommend? Mutton also. Mutton five five biryani full. ಹಾಂ, ಮಟನ್
Chicken manchow.
One chicken manchow. ಅಕಲ್ನ ಅಕಲ್ನ ಸಿಗ್ನೇಚರ್ ನೀರು ಬಾರ್ದನು ಇಂದು ಬಾರ್ದಿನ.
ಈ ರೀತಿ ಮೆನು ಇದೆ. ಅವ್ರದ್ದ ಕಂಪ್ನಿದಿರ್ಬೋದು ಅಂತ. ಸೂಪರ್ ಸೂಪರ್ ಇದೆಲ್ಲ
Water bottle one hot water.
ನೋಡಿದ್ದು. ಹೋಟ್ಲ್ ಹೆಸರಿದು ನೋಡ್ಕೊಳ್ಳಿ. ಓ ಕಿನ್ಲೆ ಬಂತು.
ಆ ವೈಟ್ ಹಾಕಲು ಇನ್ನು.
ಯಾವ್ದು ಬ್ರೋ ಸೂಪ್ ಅದು?
Chicken manchow soup.
Okay, ನಾವು ಉಳಿದವರೆಲ್ಲ ಮಟನ್ ಬಿರಿಯಾನಿ, ಐದು ಟೋಟಲ್. ನೋಡಿ, ಇನ್ನೂ ಬಿರಿಯಾನಿನೇ ಬರಲಿಲ್ಲ. ಎಲ್ಲ ಪಾಪ ಉಪ್ಪಿನಕಾಯಿ ತಿಂತಾರೆ. ಉಪ್ಪಿನಕಾಯಿ ಚಟ್ನಿ ಹಪ್ಪಳ ಏನೋ ಕೊಟ್ಟಿದ್ದಾರೆ. <laughs> ಅಂತೂ ಬಿರಿಯಾನಿ ಬಂತು. ಊಟ ಆಯಿತು. ಡೈರೆಕ್ಟರ್ ಮಂಗಳೂರು. ಇವರು ಶ್ರವಣ್ ಬಾಯ್, ನಾನು ಮಂಗಳೂರು. ಇವರು ನಿಮ್ದು ಯಾವ ಎಲ್ಲಿ ಬ್ರೋ? ಮೂರು ಜನರದ್ದು.
ನಾವು ಮಂಗ್ ನಾವು ಮಂಗಳೂರಲ್ಲಿ ಧರ್ಮಸ್ಥಳ ಹತ್ರ ಬೆಳ್ತಂಗಡಿ ಅಂತ.
ಇವರೆಲ್ಲ ಮೂರು ಜನ ಅಲ್ಲಿ ಹೋಗ್ತಾರೆ, ನಾವು ಡೈರೆಕ್ಟರ್ ಮಂಗಳೂರು. ಅಲ್ಲ, ಮಂಗಳೂರಿಗೆ ಬರ್ತೀರಾ ಎಲ್ಲಿ ಹೋಗ್ತೀರಾ? ಮಂಗಳೂರಿಗೆ ಬರ್ತೀರಾ? ಇವರು ಮುಡಿಪ್ ತನಕ ಬರ್ತಾರೆ ಇವರೆಲ್ಲ. ನೋಡೋಣ, ಹೋಗೋಣ ನಡೀರಿ, ಟೈಮ್ ಆಯ್ತು. ಬಿರಿಯಾನಿ ಓಕೆ, ಚೆನ್ನಾಗಿತ್ತು, ಓಕೆ ಓಕೆ ಅಷ್ಟೇ. ಮಂಗಳೂರಲ್ಲಿ ಇದಕ್ಕಿಂತ ಸೂಪರ್ ಸಿಗುತ್ತೆ, ಮಾತ್ರ ವೇಟಿಂಗ್ ಮಾಡಿದ್ದಕ್ಕೆ ಏನು ಹೇಳೋಕ್ಕಾಗಲ್ಲ, ನಂಗೇನೋ ಇಷ್ಟ ಆಗಿಲ್ಲ, ಜಸ್ಟ್ ಓಕೆ. ನಡ್ರಿ ಹೋಗೋಣ. ಪ್ಯಾಕ್ ಎಲ್ಲ ಆಗಿದೆ ನೋಡಿ, ಎಲ್ಲ ಪ್ಯಾಕಪ್. ಟೈಮ್ ಎಷ್ಟು ಗಂಟೆ ಆಯಿತು ಬ್ರೋ? ಟೈಮ್ ಒಂದು ಕ್ಯಾಮ್ರಾ ಆನ್ ಮಾಡಿ, ಬಟ್ ಗುದ್ದಿ ಅದಕ್ಕೊಂದು ಐದು ಆರು ನಿಮಿಷ ಆಯಿತು. ಇನ್ನೂ ಎಷ್ಟಿದೆ ಟೋಟಲ್? ಇನ್ನೂ ಎಷ್ಟಿದೆ?
ಇನ್ನು ಓ
ಎಂತ ಬ್ರೋ ಇದು ಗುಟ್ಕ ತಿಂತಿದ್ದೀರಾ? ಅಯ್ಯೋ, ಮುಂದೆ ಇನ್ನೂ ಟೂ ಫೋರ್ಟಿ ಕಿಲೋಮೀಟರ್ ಇದೆ. ಅವ್ರು ಹೇಳೋ ಅರ್ಥ ಇದು, ಅವ್ರ ಲ್ಯಾಂಗ್ವೇಜ್ ಒಂದು ಸ್ವಲ್ಪ ಹಂಗೆ ಆಗ್ತದೆ ತಿನ್ನುವಾಗೆಲ್ಲ. ನೋಡಿ ಈಗ ಹೇಳಿ ಬಿಡಿ ಒಂದ್ಸರಿ ಅಷ್ಟೇ. ಈಗ <laughs> ವಾಯ್ಸ್ಲೆಸ್. ಓ ನಡಿ.
ಅಲ್ಪ ಅಲ್ಪ ಸ್ಟೇಟ್, ಫುಲ್ ಸ್ಟೇಟ್.
ಏಳು ಗಂಟೆಗೆ ಒಂದು ಇಪ್ಪತ್ತು ನಿಮಿಷ ಕಡಿಮೆ ಇದೆ, ಇನ್ನು ಇನ್ನೂರು ಕಿಲೋಮೀಟರ್ ಬಾಕಿ ಇದೆ. ರೋಡ್ ಸ್ವಲ್ಪ ಕೂಡ ಸರಿ ಇಲ್ಲ, ಎಲ್ಲ ಡ್ಯಾಮೇಜ್ ರೋಡ್, ಅಂದ್ರೆ ಗುಂಡಿಗಳು ಎಲ್ಲ ಇರೋದು. ಇನ್ನೂ ಆಗ್ತಾ ಇದೆ ಏನೋ ಗೊತ್ತಿಲ್ಲ ಮಾರ್ರೆ. ಫುಲ್ ಟ್ರಾಫಿಕ್ ಇದೆ, ಎಷ್ಟು ಟ್ರಾಫಿಕ್ ಇದೆ ಗೊತ್ತಾ? ಬರೀ ಹತ್ತು ಕಿಲೋಮೀಟರ್ ಬರ್ಬೇಕಂದ್ರೆ ಒಂದು ಗಂಟೆ ಕಳೆದು ಹೋಗ್ಬಿಡುತ್ತೆ.
ಅವು ಬ್ರಿಡ್ಜ್ ಆದ ಇರು ಬ್ರಿಡ್ಜ್ ಐತೆ ಬಂದಾಗ
ಹ್ಮ್ ರಾತ್ರಿ ಈಗ ಮ್ಯಾಪಲ್ಲಿ ತೋರಿಸ್ತಾ ಇದೆ, ಎಷ್ಟು ಗಂಟೆ ತೋರಿಸುತ್ತೆ ರಾತ್ರಿ? ರಾತ್ರಿ ಒಂದು ಗಂಟೆ ತೋರಿಸ್ತಾ ಇದೆ, ಗೊತ್ತಿಲ್ಲ, ಎರಡು ಗಂಟೆ ಮೂರು ಗಂಟೆ ರೀಚ್ ಆಗ್ಬೋದು ಮನೆಗೆ. ಬಂದ್ರಾ? ಹ್ಞೂ, ಹೋಗೋಣ ನಡೀರಿ ಬ್ರೋ, ಸಾಕಾಗ್ಲಿಲ್ವಾ? <laughs> ಹೌದು ಮಾರ್ರೆ, ರೋಡ್ ಪೆಟ್ರೋಲ್ ಖಾಲಿ ಆಯಿತು.
ಫುಲ್ ವಾಟರ್ಸ್
ಇದು ನಾಲ್ಕನೇ ಟ್ಯಾಂಕ್ ಫುಲ್ ಮಾಡಿಸ್ತಾ ಇರೋದು. ನೋಡೋಣ, ಇನ್ನೊಂದು ಅರವತ್ತು ಕಿಲೋಮೀಟರ್ ಬಂದ್ವಿ. ರೋಡ್ ಸರಿ ಇಲ್ಲ, ಅಷ್ಟಕ್ಕಷ್ಟೇ ಇದೆ. ಪೆಟ್ರೋಲ್ ಬಂಕ್ ಹೆಂಗಿದೆ ರೋಡ್ ಅದೇ ಹೇಳ್ಬಿಡಿ ಸಾಕು. ಎಷ್ಟು ಕಿಲೋಮೀಟರ್? ಇನ್ನೊಂದು ಒನ್ ಟ್ವೆಂಟಿ ಫೈವ್ ಕಿಲೋಮೀಟರ್ ಇದೆಯಲ್ಲ.
ಗ್ಲೌಸ್ ತೆಗ್ದದಕ್ಕೆ
ಲೈನ್ ಲೈನ್ ಬಿದ್ದಿದೆ, ಲೈನ್. ನಂದು ಕೂಡ ನೋಡಿ ರೆಡ್ ಆಗಿದೆ. ಎಲ್ಲರೂ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಇವರು ನಾನು ಮಾತ್ರ ಹೋಗ್ತಾ ಇರೋದು.
ಇನ್ನೊಬ್ರು ಹಿಂದೆ ಇದ್ದಾರೆ.
ಹಾ, ಅವರು ಆರಾಮ್ಸೆ ಬರ್ತಿದ್ದಾರೆ ರಾಜನ್ ತರ. ಎಲ್ಲಿದಾರೋ ಗೊತ್ತಿಲ್ಲ ಅವರು. ನಮ್ಮ ಕಿಶೋರ್ ಬಾಯ್, ಕಿಶೋರ್ ಗೊತ್ತಿಲ್ಲ. ಶಾಪ್ ಹತ್ರ ನಿಂತ್ಕೊಂಡಿದ್ವಿ, ಏನೋ ತಿನ್ಬೇಕಂತ ತುಂಬಾ ಹೊಟ್ಟೆ ಹಸಿತು. ಆ, ಈಗ ಟೈಮ್ ಎಷ್ಟಾಗಿದೆ? ಒಂಬತ್ತು ಏಳು ನಿಮಿಷ ಆಗಿದೆ.
ಹ್ಮ್
ನಾನೇ ತೋರಿಸ್ತೇನೆ ನೋಡಿ ಟೈಮ್. ಓ, ಇದನ್ನ ಬಂತು ನೋಡಿ ಈಗ. ಇನ್ನು ಮೂರು ಗಂಟೆ ಇದೆ, ಇನ್ನು ಒನ್ ಟ್ವೆಂಟಿ ಫೈವ್ ಕಿಲೋಮೀಟರ್ ಇದೆ ನೋಡಿ. ಹನ್ನೆರಡು ಹನ್ನೆರಡಕ್ಕೆ ತೋರಿಸ್ತಿದೆ. ಒಂಬತ್ತು ಹತ್ತು ನಿಮಿಷ ಆಯ್ತು, ಹಿಡ್ಕೊಳ್ಳಿ.
ಏನೋ ತಿನ್ಲಿಕ್ಕೆ ತೊಗೊಳಿಕಂತ. This one ತೊಗೊಳ ಬ್ರೋ ಇದನ್ನ.
One piece.
ಹಾಂ, ಎಲ್ಲರೂ ಕೇಳ್ತಾ ಇದ್ದಾರೆ. ಜಾಕೆಟ್ ಹಾಕೊಂಡು ನೋಡಿ. ಓಕೆ, ಹಾಂ, ಬಿಸಿ ಇದೆ, ಬಿಸಿ ಇದೆ. ಬೋಲೋ, ಆಪ್ಕ ಶಾಪ್ ಕಾ ನಾಮ್ ಕ್ಯಾ high?
Nama Tea Day.
Tea day.
हाँ,
ಏರಿಯಾ ಕಾ ನಾಮ್?
ಏರಿಯಾ ನಾಮ ಪಳೆಯಂಗಡಿ.
ಪಡೆಂಗಡ್.
ಪಳೆಯಂಗಡಿ.
ओ, ये केरला में आता है ना वो? आ, कर्नाटक केरला बाउंड्री थोड़ा आगे.
हाँ,
हंड्रेड किलोमीटर होता है क्या अभी इधर से?
Hundred fifty को.
फिफ्टी, हाँ, फिफ्टी किलोमीटर होता है. आपको ಶಾಪ್ देखो, ತುಂಬ ಚೆನ್ನಾಗಿತ್ತು ಐಟಮ್ಸ್ ಎಲ್ಲ ತಿನ್ನಲಿಕ್ಕೆ. ಮತ್ತೆ ಸ್ವೀಟ್ ಕೂಡ ಉಂಟು ನೋಡಿ. ಇದು ಹೆಸರು. ಕರ್ನಾಟಕದಿಂದ ಬಂದರೆ ಯಾವ ಕಡೆ ಆಗ್ತದೆ? ರೈಟ್ಗೆ ಆಗ್ತದೆ. ಈ ಕಡೆಯಿಂದ ಬಂದರೆ ಲೆಫ್ಟಿಗೆ ಆಗ್ತದೆ. ನೋಡಿ, ಇದು ಬೋರ್ಡ್. ಹಾಂ ಹಾಂ, दिखा दिया मैं सब आपका. बस स्टैंड, बस स्टैंड किधर बोलो?
Pazhayangadi bus stand near.
हाँ, इधर है ना बस स्टैंड? थोड़ा इधर क्या इधर?
इधर है नजदीक.
Okay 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 bus stand ಹತ್ರ ಇರೋದಂತೆ ನೋಡಿ. ಕರ್ನಾಟಕ ರೀಚ್ ಆಗಿದ್ದೀವಿ. ಟೈಮ್ ಹನ್ನೆರಡು ಹತ್ತು. ಅಂದರೆ ನಮ್ಮ ಜಸ್ಟ್ ಕೇರಳ ಬೌಂಡ್ರಿಯಿಂದ ಸ್ವಲ್ಪ ಒಳಗಡೆ ಬಂದರೆ ನಮ್ಮ ಇವ್ರು ಇದಾರಲ್ಲ, ರಂಜಿತ್ ಭಾಯ್ ಮತ್ತು ಕಿಶೋರ್ ಭಾಯ್ ಅವರು ಇಲ್ಲೇ ಹೋಗ್ತಾರೆ. ಅವರು ಅಲ್ಲಿದ್ದಾರೆ ನೋಡಿ, ಕಾಣ್ತಿಲ್ಲ, ಅಲ್ಲಿದ್ದಾರೆ. ಈಗ ನಾವು ನಾವು ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟರ್, ಇಪ್ಪತ್ತು ಕಿಲೋಮೀಟರ್ ಇರ್ಬೋದು ಮಂಗಳೂರಿಗೆ ಸೀದಾ ಹೋಗಲಿಕ್ಕೆ. ನೋಡಿ, ಟೈಮ್ ಎಷ್ಟಾಗಿದೆ ಅಂತ ತೋರಿಸ್ತೀನಿ ಈಗ. ಹನ್ನೆರಡು ಹತ್ತಾಗಿದೆ ಕರೆಕ್ಟಾಗಿ. ನೋಡಿ, ಕಾಣ್ತಾ ಇಲ್ಲ ಗೊತ್ತಿಲ್ಲ, ಫ್ಲ್ಯಾಶ್ ಬೀಳ್ತಿಲ್ಲ, ಕಾಣ್ತಿಲ್ಲ ಗೊತ್ತಿಲ್ಲ. ರೋಡ್ ಹೆಂಗಿದೆ ಗೊತ್ತಾ? ಸ್ವಲ್ಪ ಕೂಡ ಸರಿ ಇಲ್ಲ, ಸಾಕಾಗ್ಬಿಡ್ತು ಫುಲ್ಲು. ನಾ ಈಗ ಕ್ಯಾಮ್ರಾದ ಕಣ್ಣಿಟ್ಟು ನೋಡೋಕ್ಕಾಗಲ್ಲ ಈಗ. ಬರೀ ಗಾಡಿ ಲೈಟ್ ನೋಡಿ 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 ಕಣ್ಣಿಗೆ ಹೊಡಿತಿದೆ ಸರಿಯಾಗಿ. ಅದಕ್ಕೆ ಕಣ್ಣು ಓಪನ್ ಮಾಡೋಕ್ಕಾಗ್ತಿಲ್ಲ ಈಗ. ಮನೆಗೆ ಹೋಗಿ ಆರಾಮ್ಸೆ ಮನ್ಕೊಂಬಿಟ್ರೆ ಆಯ್ತು. ಒಂದ್ ಎರಡು ದಿನ ರೆಸ್ಟ್ ಮಾಡ್ಬೇಕು ಇವತ್ತು ಹೋಗಿ. ಆದ್ರೆ ಏನ್ ಗೊತ್ತಾ, ರೈಡ್ ಎಲ್ಲ ಸೂಪರ್ ಇತ್ತು. ಏ ಹಿಡ್ಕೊಳ್ಳಿ ಫೋನ್ ಹಿಡ್ಕೊಳ್ಳಿ, ಫೋನ್ ಹಿಡ್ಕೊಳ್ಳಿ. ಏನ್ ಗೊತ್ತಾ, ರೈಡ್ ಸೂಪರು, ಫ್ರೆಂಡ್ಸ್ ಕೂಡ ಸೂಪರು, ಜಾಲಿ ಆಯ್ತು. ಎಂತ ಜಾಲಿ ಅಂದ್ರೆ, ನಾನು ಸ್ವಲ್ಪ ಹಿಂದೆ ಹೋಗ್ತೀನಿ, ಗಾಡಿಗಳು ಬರ್ತವೆ, ಮೈ ಮೇಲೆ ಬರ್ತವೆ. ಎಂತ ಜಾಲಿ ಆಯ್ತು ಗೊತ್ತಾ, ಎಲ್ಲರೂ ಜಾಲಿ ಆಯ್ತು. ಎಲ್ಲ ಬೇಜಾರಲ್ಲಿದ್ದಾರೆ, ಯಾಕಂದ್ರೆ ಎಲ್ಲರಿಗೂ ಮನೆ ಹೋಗಕ್ಕೆ ಇಷ್ಟ. ಇಲ್ಲೊಂದಿನ ಇರೋಣ ಅಂತ ಅನ್ಕೊಂಡ್ವಿ. ಅಂದ್ರೆ ಅವರು ಮೆಲ್ವಿನ್ಗೆಲ್ಲ ಕೆಲಸ ಉಂಟು ನಾಳೆ, ಅದಕ್ಕೆ ಎಲ್ಲ ಹೋಗೋಣ ಅಂತೇಳಿ ಮತ್ತೆ ಮತ್ತೆ ನೆಕ್ಸ್ಟ್ ಸಿಗೋಣ ಅಂತ ಇನ್ನೊಂದು ಯಾವುದೋ ಒಂದು ಪ್ಲಾನ್ ಟ್ರಿಪ್ ಹಾಕ್ತಿದ್ದಾರೆ. ಅವಾಗ ಟ್ರಿಪ್ ಹಾಕಿದ್ರೆ ಇನ್ನೂ ಸ್ವಲ್ಪ ದೊಡ್ಡದುಂಟು ಇದಕ್ಕಿಂತ, ನೋಡೋಣ. ಮತ್ತೆ ಸಿಗ್ತಾರೆ ಯಾವಾಗಾದ್ರೂ ಬಂದ್ರೆ ವಿಡಿಯೋದಲ್ಲಿ ತಗೊಳ್ತೀನಿ. ಓಕೆ, ಮತ್ತೆ ವಿಡಿಯೋದಲ್ಲಿ ಕಂಡೇ ಕಾಣ್ತಾರೆ. ನಾನು ಮನೆಗೆ ಹೋಗ್ಬೇಕು ಈಗ, ಮನ್ಕೊಳ್ತೀನಿ. ಹಾ, ಅದಕ್ಕಿಂತ ಮುಂಚೆ ಇವ್ರನ್ನ ಮೀಟ್ ಮಾಡಿಸ್ತೀನಿ ನಿಮಗೆ. ನೋಡಿ, ಹೋಗೋಗಿತ್ರ ರಿಯಾಕ್ಷನ್. ಬ್ರೋ, ಅಳೋದೆಲ್ಲ ಬೇಡ ಬ್ರೋ, ಹೇಳ್ತಿದ್ದೀನಿ. ಹಾಂ, ಬನ್ನಿ, ನೆಕ್ಸ್ಟ್ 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 ವಿಡಿಯೋದಲ್ಲಿ ಸಿಗ್ತಾರೆ. ಓಕೆ, ಏನು ಬೇಜಾರಾಗಬೇಡಿ ಬ್ರೋ. ಇವ್ರು ಬಿಡಿ, ನೋಡಿ ಇಲ್ಲಿ ಯಾರು ಅಂತ ಗೊತ್ತಾಯ್ತು. ಇವರು ಇವರು ನಾವು ಒಂದೇ ಮನೆ ಪಕ್ಕದ ಪಕ್ಕ ಇರ್ತೇನೆ, ನಡೀತದೆ, ಏನು ಟೆನ್ಷನ್ ಇಲ್ಲ. ಅಳ್ಬೇಡಿ ಬ್ರೋ ನೀವೆಲ್ಲ. ಇಲ್ಲೊಬ್ರು ಇದ್ದಾರೆ ಈಗ, ಕಿಶೋರ್ ಭಾಯ್ ಅವ್ರು ಹೆಲ್ಮೆಟ್ ಹಾಕೊಂಡ್ಬಿಟ್ಟಿದ್ದಾರೆ ಇಲ್ಲಿ. ಭಯ್ಯ, ಹೆಲ್ಮೆಟ್ ತೆಗೀರಿ ಬ್ರೋ, ಹೆಲ್ಮೆಟ್ ತೆಗೀರಿ.
ಲೈಟ್ ನಂಗೆ ಲೈಟ್ ಮೊದಲೇ ಆಗ್ತಿಲ್ಲ.
ಹಾ, ಕಣ್ಣು ಮುಚ್ಚಿ ಹೆಲ್ಮೆಟ್ ತೆಗೀರಿ. ನೋಡಿ, ಅಳ್ತಾ ಇದಾರೆ ಅವ್ರಿಗೆ, ಅದಕ್ಕೆ ಹೆಲ್ಮೆಟ್ ಹಾಕಿದಾರೆ.
ಪರವಾಗಿಲ್ಲ, ಇರ್ಲಿ ಬಿಡು.
ಅಳ್ತಾ ಇದಾರೆ ಕಣ್ಣಲ್ಲಿ ನೋಡಿ ಈಗ.
ಫೀಲ್ ಆಗ್ತಿದೆ.
ಬನ್ನಿ ಬ್ರೋ, ಏನಾಗಲ್ಲ ಬಿಡಿ. ಓಕೆ, ನೆಕ್ಸ್ಟ್ ಸಿಗ್ತಾರೆ ಬ್ರೋ, ನೆಕ್ಸ್ಟ್ ಸಿಗಿ.
ಸಿಗ್ತಾರೆ ನೆಕ್ಸ್ಟ್.
ಅವತ್ತೇ ಗೊತ್ತಿಲ್ಲ.
ಹಾ ನೋಡಿ ಅಲ್ಲಿ ಅಳ್ತಾವ್ರೆ ಕೊಯ್ಯ ಕೊಯ್ಯ ಅಂತ. ಅವ್ರಿಗೆ ಇಲ್ಲಿಂದ ಅಂದ್ರೆ ಸ್ವಲ್ಪ ಒಳಗಡೆ ಹೋದ್ರೆ ಅವ್ರದ್ದು ಮನೆ ಈ ಕಡೆ ಒಂದು ಟ್ವೆಂಟಿ ಮಿನಿಟ್ಸ್. ನಾವು ಕೂಡ ಸ್ಟ್ರೇಟ್ ಹೋಗ್ಬೇಕೀಗ. ಆಯ್ತು, ಮನೆ ಹತ್ರ ಬಂದಿದ್ವಿ. ಇಲ್ಲಿಂದ ನನ್ನ ಮನೆಗೆ ಐದು ಕಿಲೋಮೀಟರ್ ಮತ್ತೆ ಶವನ್ ಬಾಯ್ ಮನೆ ಕೂಡ ಐದು ಕಿಲೋಮೀಟರ್. ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ, ಇಲ್ಲಿದ್ದಾರೆ ಶವನ್ ಬಾಯ್. ಹೇಗಿತ್ತು ರೈಡ್ ಎಲ್ಲ? ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಸೂಪರ್ ಇತ್ತಲ್ಲ?
Ooty.
Ooty ನೆಕ್ಸ್ಟ್ ಲೆವೆಲ್ ಇದೆ ಬ್ರೋ, ಎಂತ ಏನು ಹೇಳಕ್ಕೆ ಮಾತೇ ಇಲ್ಲ. ಅದೇ ನೆಕ್ಸ್ಟು ಇವ್ರ ರೈಡಿಗೆ ಇವ್ರನ್ನ ಪ್ರತಿ ನಾನು ರೈಡ್ ಹೋಗೋ ಕರಿತೀನಿ. ಇಲ್ಲೇ ನಮ್ಗೆ ಹತ್ರದ ಒಂದಿನದ ರೈಡ್ ಎಲ್ಲ ಇದ್ರೆ ಕರ್ಕೊಂಡು ಹೋಗ್ಬೋದು, ಯಾಕಂದರೆ ಇಲ್ಲೇ ಇರ್ತಾರಲ್ಲ. ಜಸ್ಟ್ ನಮ್ಮ ಮನೆಯಿಂದ ಒಂದು ಮೂರು ಕಿಲೋಮೀಟ್ರ್ ಅಷ್ಟೇ, ಸಿಕ್ಕೇ ಬಿಡ್ತಾರೆ. ಅವ್ರು ಸಿಗಲ್ಲ. ಅಂದರೆ ಅವ್ರದ್ದೆಲ್ಲ ಎಷ್ಟೆಷ್ಟು ಕಿಲೋಮೀಟರ್ ಟೋಟಲ್? ಟೋಟಲ್ ಎಷ್ಟೆಷ್ಟು ಕಿಲೋಮೀಟರ್ ಇದೆ ಅವ್ರದ್ದು?
ಯಾವುದು?
ಅವ್ರದ್ದು
ಅವ್ರದ್ದು forty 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 five.
Forty forty five kilometre. ಪರವಾಗಿಲ್ಲ, ಅವರು ರೈಡಿಗೆ ಬರ್ತಾರೆ. ಭಾನುವಾರ ರಜೆ ಎಲ್ಲ ಬಂದೇ ಬರ್ತಾರೆ. ಆದರೆ ಇವ್ರು ಮಾತ್ರ ಇಲ್ಲೇ ಇರ್ತಾರೆ. ಮತ್ತು ಇನ್ನೊಂದು ಟೋಟಲ್ ಎಷ್ಟಾಯಿತು, ಅಮೌಂಟ್ ಎಲ್ಲ ಎಷ್ಟಾಯ್ತು ಅಂತ ಈಗಲೇ ತೋರಿಸ್ಬಿಡ್ತೀನಿ ನಿಮ್ಗೆ ಕರೆಕ್ಟಾಗಿ. ಫಸ್ಟ್ ನಿಮ್ಗೆ ಇದನ್ನು ತೋರಿಸ್ತೀನಿ, ಎಲ್ಲಿಂದ ಎಷ್ಟು ಕಿಲೋಮೀಟರ್ ಆಯಿತು, ಇವತ್ತು ಎಷ್ಟು ಕಿಲೋಮೀಟರ್ ಓಡಿಸಿದೆ ಅಂತ ಅದು ಕೂಡ ತೋರಿಸ್ತೀನಿ ನೋಡಿ. ಇಲ್ಲಿದೆ. ಸುಮ್ಮನೆ ಮತ್ತೆ ನಾಳೆ ವೀಡಿಯೋ ಯಾಕೆ ಮಾಡೋದು, ನಾಳೆ ಟೈರ್ಡ್ ಸುಮ್ಮನೆ ಮನ್ಕೊಡೋದು. ಇವತ್ತು ನಾವು ಬೆಳಗಿಂದ ಓಡಿಸಿರೋದು, ನಾನು ಟ್ರಿಪ್ ಹಾಕಿಟ್ಟಿದ್ದೆ, ಅಂದರೆ ಬೆಳಗ್ಗೆನೆ ಎಷ್ಟು ಓಡಿದ್ದು ಅಂತ. ಇವತ್ತು ಇನ್ನು ಮನೆಗೆ ಇಲ್ಲಿಂದ ಐದು ಕಿಲೋಮೀಟ್ರ್, ಇವತ್ತು ಐದುನೂರ ಎಪ್ಪತ್ತ ಐದು ಕಿಲೋಮೀಟರ್ ಓಡಿಸಿದ್ದೀವಿ ಇವತ್ತಿದು. ಇವತ್ತಿದು ಟೋಟಲ್ ಇವತ್ತಿದು ಐದುನೂರ ಎಪ್ಪತ್ತೈದು ಕಿಲೋಮೀಟ್ರ್ ಇವತ್ತು ಹೊಡೆದದ್ದು ನಾವು. ಬೆಳಗ್ಗೆ ಹತ್ತು ಗಂಟೆಯಿಂದ ಶುರು ಮಾಡಿರೋದು, ರಾತ್ರಿ ಎಷ್ಟಾಗಿದೆ ಟೈಮ್ ಎಷ್ಟೈತೆ ಈಗ? ನನ್ನ ಮೊಬೈಲಲ್ಲಿ ಟೈಮ್ ಎಷ್ಟಾಯ್ತು ನೋಡಿ ಬ್ರೋ,
One seven.
ಎಷ್ಟಾಗಿದೆ? ಒನ್ ಓ ಕಾಣಲ್ಲ ಬ್ರೋ, ಇದು ಸುಮ್ಮನೆ ನಾನು ಫ್ಲ್ಯಾಶ್ ಆನ್ ಮಾಡಿಟ್ಟಿದ್ದೀನ. ಒಂದು ಏಳು ಬೆಳಗಿಂದ ಐದುನೂರ ಎಪ್ಪತ್ತೈದು ಕಿಲೋಮೀಟರ್ ಓಡಿಸಿದ್ದು. ಹತ್ತು ಗಂಟೆಯಿಂದ ಎಷ್ಟು ಗಂಟೆ ಆಗುತ್ತೆ ಗೊತ್ತಿಲ್ಲ, ನೀವೇ ಕೌಂಟ್ ಮಾಡ್ಕೊಳ್ಳಿ ಇಷ್ಟು ಓಡಿಸಿದ್ದು. ಮತ್ತೆ ಟೋಟಲ್ ರೈಡ್ ಇದು ಎಷ್ಟಾಗಿದೆ ಗೊತ್ತಾ? ಹೋಗಿ ಬಂದಿರೋದು ನಾವು. ನಾನು ಇಲ್ಲಿಂದ ಅಂದರೆ ಹೋಗಿ ಪುತ್ತೂರಲ್ಲಿ ಹಾಕಿರೋದು ನಾನು. ಅಂದರೆ ನಾವು ಪುತ್ತೂರಿಗೆ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿದ್ನ, ಅಲ್ಲಿ ಹೋಗಿ ನಾನು ಟ್ರಿಪ್ ಹಾಕ್ಬಿಟ್ಟೆ. ಹಾಗೆ ಇಲ್ಲಿಂದ ಫೋರ್ಟಿ ಸೆವೆನ್ ಪುತ್ತೂರಿಗಿದೆ. ಟೋಟಲ್ ಕೌಂಟ್ ಮಾಡಿದರೆ ಒಂಬೈನೂರ ತೊಂಬತ್ತೇಳು ಕಿಲೋಮೀಟರ್, ಅಂದರೆ ಒಂದು ಮೂರು ಒಂದು ಸಾವಿರಕ್ಕೆ ಮೂರು ಕಡಿಮೆ ಒಂದು ಸಾವಿರ ಕಿಲೋಮೀಟರ್ ಹೊಡೆದ್ವಿ ನಾಲ್ಕು ದಿನದಲ್ಲಿ. ಇನ್ನು ಅಲ್ಲೂ ಓಡಾಡಿದ್ದು ತುಂಬ, ಆದರೆ ಈ ನನ್ನ ಬೈಕಲ್ಲಿಲ್ಲ, ಅದು ಅವ್ರ ಬೈಕಲ್ಲೆಲ್ಲ ಓಡಾಡಿ ಅಲ್ಲಿ ಒಂದು ಮೂವತ್ತ್ನಾಲ್ಕು ಕಿಲೋಮೀಟರ್, ಅದೇ ಸಾವಿರದ ಇನ್ನೂರು ನೂರು ನೂರು ಕಿಲೋಮೀಟರ್ ತನಕ ಓಡಿಸಿದ್ವಂತ. ಸಾವಿರದ ನೂರು ನೂರ ಐವತ್ತು ಕಿಲೋಮೀಟರ್ ಓಡಿಸಿದ್ವಿ ಬೈಕ್. ಬೈಕ್ ಆಯಿತು. ಓಕೆ, ಇದು ಖರ್ಚಿಗೆ ಎಷ್ಟಾಯ್ತು ಟೋಟಲ್?
Kerala road ಒಂದು
ಆರು ಸಾವಿರನ ಏಳು ಸಾವಿರನ ಎಲ್ಲ ಸೇರಿ?
ಆರು ಆರು ಜಾಸ್ತಿ ಆಗಿದೆ.
ಹಾಂ, ಅದೇ ಆರು ಏಳು ಸಾವಿರ ಹಿಡ್ಕೊಳ್ಳಿ. ನಾಲ್ಕು ಜನ ಜಾಲಿ ಮಾಡಿದ್ವಿ ಮಾತ್ರ, ಎಲ್ಲ ಫ್ರೆಂಡ್ಸ್ ಜಾಲಿ ಫ್ರೆಂಡ್ಸ್ ಇದ್ರು, ಯಾವುದೇ ತೊಂದರೆ ಆಗಲಿಲ್ಲ. ತ್ರೀ ಡೇಸ್ ಸ್ಟೇ ಆಯ್ತಲ್ಲ, ತ್ರೀ ಡೇಸಾ ಟೂ ಡೇಸಾ? ಹಾಂ, three days stay, three days bro, ಒಂದು ಎರಡು ಮೂರು, three days three days stay stay ಆಗಿದೆ.
ಹ್ಞೂ ಹಾಂ
ಯಾರು ಮಾರ್ರೆ ಅವರು? ಫ್ರೆಂಡ ಅಂತ ಬ್ರೋ, ಅವ್ರು ಯಾರಂತಾನೆ ಗೊತ್ತಿಲ್ಲ, ಕೊಬ್ಬಿಡ್ಕೊಂಡು ಹೋಗ್ತಾರೆ ಬಿಡಿ. ಅದೇ ಟೋಟಲ್ ತ್ರೀ ಡೇಸ್ ಸ್ಟೇ ಆದ್ವಿ, ಎಲ್ಲ ಸರಿಯಾಗಿ ತಿಂದ್ರು ಕೂಡ ಸೆವೆನ್ ತೌಸಂಡ್ ಎಂಡ್ ಸೂಪರ್ ಆಯಿತು. ನೆಕ್ಸ್ಟ್ ಕೂಡ ಪ್ಲ್ಯಾನ್ ಆಗ್ತಿದ್ವಿ ಇನ್ನೊಂದು ರೈಡಿಗೆ. ಯಾವ ರೈಡ್ ಅಂತ ಗೊತ್ತಾಯ್ತಾ ನಿಮಗೆ?
ರೈಡ್ ತುಂಬ ಪ್ಲಾನ್ ಇದೆ, ನೋಡ್ಬೇಕು ಯಾವ್ದಕ್ಕೆ.
ಓ, ಕೈ ಬರ್ತಾ ಇದೆ. ಓಕೆ ಓಕೆ, ನೋಡೋಣ ಯಾವ ರೈಡ್ ಅಂತ ನೆಕ್ಸ್ಟ್ ಹೇಳ್ತೀನಿ. ಈ ವಿಡಿಯೋ ಅಂದರೆ ಇಷ್ಟಪಟ್ಟಿದ್ರೆ ಅನ್ಕೊಳ್ತೀನಿ. ಇಷ್ಟು ವಿಡಿಯೋ ಮಾಡಿರೋದನ್ನೆಲ್ಲ ಫುಲ್ ಎಂಡ್ ತನಕ ನೋಡಿ. ಮಿಸ್ಟೇಕ್ಸ್ ಇದ್ರೆ ಕಮೆಂಟ್ ಹೊಡಿರಿ. ಆಲ್ರೆಡಿ ನಾನು ಇದನ್ನ ಎಂಡಿಗೆ ಹೇಳ್ತಾ ಇರೋದು, ಫಸ್ಟಿಗೆ ಹೇಳ್ಬೇಕಿತ್ತು, ಪರವಾಗಿಲ್ಲ. Bro bye bye, good night.
Good night.
ಕೈ ಮುಗಿತವ್ರು ಹೆಲ್ಮೆಟ್ ತೆಗಿತಾ ಇಲ್ಲ, ಅವ್ರಿಗೆ ಹೆಲ್ಮೆಟ್ ಹಾಕೊಳ್ಳಿ ಕಷ್ಟ, ಇಲ್ಲಿಂದ ಹೋಗ್ಬೇಕಲ್ಲ, ಸಾಕಾಗ್ಬಿಟ್ಟಿದ್ರೆ. ರಾತ್ರಿ ಒಂದು ಗಂಟೆ ಆಗಿದೆ, ಹೋಗಿ ನಿದ್ದೆ ಮಾಡ್ತಾರೆ. Bye bye bro, bye,
Bye bro.
tata. ಬನ್ನಿ ಬ್ರೋ, ಹಗ್ ಮಾಡಿ. ಬಾಯ್. ಇವರು ಬೇಜಾರಾಗ್ತಾರೆ, ಅಳ್ತಿದ್ರು ಈಗ ಮನೆಗೆ ಹೋಗಿ ಅಳ್ತಾರೆ ಈಗ ವಿಡಿಯೋ ಕಾಲ್ ಮಾಡಿ. Bye bye.
Bye bye.